ಸರ್ಕಾರಕ್ಕೂ ಕರೆ ಕೊಡ್ತಾ ಇದ್ದೀವಿ ಇವತ್ತು. ಇಂಥ ಕೆಟ್ಟ ಪ್ರವೃತ್ತಿಯ ಏನು ಲೂಟಿಕೋರರ ಹಿಂದೆ ಹಾಕೊಂಡು ರೆಸಾರ್ಟ್ ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಇವರು ಜನಸೇವೆ ಮಾಡ್ತಾರ? ಇವರು ಸಮುದಾಯದ ಸೇವೆ ಮಾಡ್ತಾರ? ಇಲ್ಲ. ಒಕ್ಕಲಿಗ ಜನಾಂಗಕ್ಕೆ ಕಪ್ಪು ಮಸಿಯನ್ನ ಬಳಿಲಿಕ್ಕೋಸ್ಕರ ಇವರು ಆಡ್ತಾ ಇರೋ ನಾಟಕ ನಿಲ್ಲಬೇಕು. ನಾನು ಇವತ್ತು ಈ ಒಂದು ವೇದಿಕೆಯಿಂದ ಪತ್ರಿಕಾಗೋಷ್ಠಿಯಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಶ್ರೀಮಠದ ನಿರ್ಮಲಾನಂದ ಸ್ವಾಮೀಜಿಗಳು, ನಂಜಾವಧೂತ ಸ್ವಾಮೀಜಿಗಳು, ಏನ್ ಸ್ವಾಮೀಜಿಗಳಿದ್ದಾರೆ, ಕರೆದು ದಯಮಾಡಿ ಬುದ್ಧಿ ಹೇಳಿ. ಈ ಸಮುದಾಯದ ಪ್ರತಿಷ್ಠೆ ಮತ್ತು ಘನತೆ ಮುಕ್ಕಾಗ್ತಾ ಇದೆ. ನಮ್ಮ ಹಿರಿಯ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ದೇವೇಗೌಡರು ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಅಥವಾ ಯಾರು ಯಾವ ಪಕ್ಷದವರು ಇದ್ದಾರೆ, ಮೂರು ಪಕ್ಷದವರುವೆ ಕೂತ್ಕೊಂಡು ದಯಮಾಡಿ ಬುದ್ಧಿ ಹೇಳಿ. ಒಂದೊಂದು ತಿಂಗಳಿಗೆ, ಎರಡೆರಡು ತಿಂಗಳಿಗೆ ಇವರು ಐಕ್ಲಾಟ ಆಡ್ದಂಗೆ ಆಡ್ತಾ ಇದ್ರೆ ಈ ಸಂಘಕ್ಕೆ ಇಡೀ ಸಮುದಾಯ ಮುತ್ತಿಗೆ ಹಾಕಿ ಯಾರು ಈ ನಾಟಕ ಆಡ್ತಾವ್ರೆ ಅವ್ರನ್ನ ಬೀದಿಗೆ ಎಳಿಬೇಕಾಯ್ತದ. ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು. ನಾವ್ ಹೇಳ್ತಾ ಇರೋದು ಇವತ್ತು ಅನೇಕ ಜನ ಅಲ್ಲಿ ಏನೆಲ್ಲ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ. ಅನೇಕ ಪತ್ರಿಕಾಗೋಷ್ಠಿಗಳನ್ನ ಕರೆದು ಕೂಡ ಮಾತಾಡಿದೀವಿ. ಸತ್ಯ ಹರಿಶ್ಚಂದ್ರರ ಇವರು, ಸತ್ಯ ಹರಿಶ್ಚಂದ್ರರ ಈಗೇನು ಹೋಗಿ ಎತ್ತಾಕೊಂಡು ಹೋಗ್ತಾ ಇದ್ರಲ್ಲ, ಎತ್ತಾಕೊಂಡು ಹೋಗಿ ರೆಸಾರ್ಟ್ ರಾಜಕಾರಣ ಮಾಡ್ತಾವ್ರಲ್ಲ, ಒಕ್ಕಲಿಗರ ಸಂಘ ಸೇವೆ ಮಾಡೋಕಾಗಿರೋದು ಇಲ್ಲ, ಇವರು ಕೋಟಿ ಕೋಟಿ ಲೂಟಿ ಹೊಡೀಕ ಈಗಾಗಲೇ ಸಾವಿರಾರು ಕೋಟಿ ಬೆಲೆ ಬಾಳ್ತದೆ. ತೊಂಬತ್ತೇಳು ಎಕರೆ ಸಜ್ಜೆಪಾಳ್ಯದಲ್ಲಿ ತೊಂಬತ್ತೇಳು ಎಕರೆ ಭೂಮಿ ಉಳಿಸೋಕ್ಕೋಸ್ಕರ ಸಾವಿರಾರು ಕೋಟಿ ಬೆಲೆ ಬಾಳದ್ ನಾನು ಹೋರಾಟ ಮಾಡ್ತಾ ಇದ್ರೆ ಇವರು ಅವ್ರನ್ನೇ ಜೊತೆಗೆ ಹಾಕೊಂಡು ಈ ಈ ಸಂಘ ಉಳಿಸು ಕೊಟ್ಟಿದ್ದಾರೆ. ಇವರು ಏನ್ ಮಾಡಿಕೊಂಡಿದ್ದಾರೆ?
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಎಲ್ಲ ಪಕ್ಷದವ್ರು ಇದ್ದೀವಿ. ನಾನು ಕಾಂಗ್ರೆಸ್ಸಲ್ಲಿ ಇದ್ದೀನಿ, ಅವರು ಜೆ ಡಿ ಎಸ್ ಅಲ್ಲಿ ಇದ್ದಾರೆ. ಆದರೆ ನಮ್ಮ ಒಕ್ಕಲಿಗ ಸಂಘ ಹೋರಾಟ, ನಮ್ಮ ಜಮೀನು ಉಳಿಬೇಕು, ನನ್ನ ನಮ್ಮ ಮುಂದಿನ ಪೀಳಿಗೆಗೆ ಅದು ಉಳಿಬೇಕು, ಒಳ್ಳೇದಾಗಬೇಕು ಅಂತ ಒಂದು ಗಂಗಮ್ಮ ರಂಗಮ್ಮ ಕೃಷ್ಣಪ್ಪ ಅನ್ನುವ ಫ್ಯಾಮಿಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ದಾನ ಮಾಡ್ತಾರೆ. ಆ ಟ್ರಸ್ಟ್ ಮೂಲಕ ಆ ಅಮ್ಮ ಅರವತ್ತೆಂಟರಲ್ಲಿ ತೀರ್ತಾರೆ. ಎಪ್ಪತ್ತ ನಾಲ್ಕರಲ್ಲಿ ಇಂದಿರಾ ಗಾಂಧಿ ಹಾಗೂ ದೇವರಾಜ ಅರಸು ಅವರ ಕಾಲದಲ್ಲಿ ಉಳುವನೆ ಭೂಮಿ ಅಂತ ಮಾಡ್ತಾರೆ. ಅರವ ಎಪ್ಪತ್ತ ಎಂಟರಲ್ಲಿ ಒಕ್ಕಲಿಗರ ಸಂಘಕ್ಕೆ ಆಯಪ್ಪ ಬರೆದು ಕೊಡ್ತಾನೆ ಅವರು ಬಾಮೈದ. ಬರೆದಾಗ ಏನು ಆ ಅಮ್ಮ ಕರೆಕ್ಟಾಗಿ ನಮಗೆ ದಾನ ಮಾಡಿದ್ದಾರೆ ತೊಂಬತ್ತ ಏಳು ಎಕರೆ. ಬರೆಯುವಾಗ ಏನು ಮಾಡ್ತಾರೆ ಇವರು, ಈ ಕಡೆ ಯಾರದು ಪಕ್ಕದ ಚೆನ್ನಪ್ಪ, ಪೇಟೆ ಚೆನ್ನಪ್ಪ ಎಸ್ಟೇಟ್ ಅವರು ಹೊಲ ಉಳ್ತಾ ಇದ್ರು, ಈ ಕಡೆ ಕುರಿ ಮೇಯಿಸ್ತಾ ಇದ್ರು ಅಂತ ಎಲ್ಲ ಮಾಡಿ ಅದನ್ನ ಒಂದು ಲಿಟಿಗೇಷನ್ನ ಪ್ರೈ ಟ್ರೈ ಮಾಡಿಬಿಟ್ಟು ಅದರಲ್ಲಿ ಐವತ್ತು ಎಕರೆ ಹೊಡೆದು ಐವತ್ತು ಎಕರೆಯಲ್ಲಿ ಆಲ್ರೆಡಿ ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ. ಅದರಿಂದ ಇದನ್ನು ಸಮಗ್ರ ತನಿಖೆ ಆಗಬೇಕು ಅಂದ್ಬಿಟ್ಟು ಸಿ ಎಂ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು.
ಸೈನ್ ಮಾಡಿ.
ನಾವು ಯಾರು ಯಾರು ನಮಗೆ ಸಹಾಯ ಮಾಡಿದ್ರೆ ಅದನ್ನ ಹೇಳಲೇಬೇಕು, ಯಾವುದೇ ಪಕ್ಷ ಆಗಲಿ ಯಾವುದೇ ಇದಾಗಲಿ. ಈಗ ನಾವು ಇದರಲ್ಲಿ ಇವತ್ತು ಇವತ್ತಿನ ಮಟ್ಟಕ್ಕೆ ಈ ಒಕ್ಕಲಿಗರ ಸಂಘದ ಡೈರೆಕ್ಟರ್ಗಳಾಗ್ಲಿ ಪ್ರೆಸಿಡೆಂಟ್ ಆಗಲಿ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಬರೀ ಲೂಟಿ ಕೆಲಸನೇ ಮಾಡ್ಕೊಂಡು ಕೂತಿದ್ದಾರೆ. ಯಾರು ಈ ಕೆಂಚಪ್ಪಗೌಡರಾಗ್ಲಿ ಅವರ ಹಿಂಬಾಲಕರಾಗ್ಲಿ, ಕೆಂಚಪ್ಪಗೌಡರು ಇರುವಾಗಲೇ ಇದಾಗಿರೋದು ಅಂತ ಅವತ್ತಿಂದ ತನಿಖೆ ಆಗ್ತಾನೆ ಇದೆ. ಆ ಯಪ್ಪನ್ನ ದುಡ್ಡು ಕೊಟ್ಬಿಟ್ಟು ಗೆದ್ ಗೆದ್ಕೊಂಡು ಬರ್ತಾನೆ ಇದ್ದಾನೆ, ತಿರ್ಗಾ ಇದೇ ತರಲೆ ಕೆಲಸ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾನೆ.
ತಿಂಗಳ ಹಿಂದೆ ಬಾಲಕೃಷ್ಣ ಅವರ ನೇತೃತ್ವದ ಒಂದು ಸಮಿತಿ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಆಡಳಿತ ಮಂಡಳಿಗೆ ಅಸ್ತಿತ್ವಕ್ಕೆ ಬರ್ತದೆ. ನಮಗೆ ಒಂದು ಭರವಸೆ ಮೂಡುವಂಥ ಒಂದು ಕೆಲಸಗಳನ್ನು ಮಾಡ್ತದೆ. ಏನೇನು ಹೆರಿಗೆ ಆಸ್ಪತ್ರೆ ಎಲ್ರಿಗೂ ಉಚಿತ ಮಾಡಿಕೊಟ್ಟಿರುವಂಥದ್ದು ಸೇರಿದಂತೆ ಆ ನೂರ ಮೂವತ್ತು ಸೀಟು ಏನು ಮೆಡಿಕಲ್ ಸೀಟ್ಗಳನ್ನ ಹೆಚ್ಚಿರ್ತಕ್ಕಂಥದ್ದು, ಅರವತ್ತೆಂಟು ಪಿ ಜಿ ಸೀಟ್ ಹೆಚ್ಚಿರ್ತಕ್ಕಂಥದ್ದು, ಇವೆಲ್ಲ ನೋಡಿದಾಗ ಆಮೇಲೆ ಒಂದು ಬಿ ಐ ಟಿ ಇತ್ತು, ಇನ್ನು ಎರಡು ಬಿ ಐ ಟಿ ಇಂಜಿನಿಯರಿಂಗ್ ಕಾಲೇಜ್ನ ಎರಡು ಯೂನಿಟ್ನ ಕೆಂಗೇರಿ ಮತ್ತು ಶ್ರೀಗಂಧ ಕಾವಲಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಕ್ರಮಗಳನ್ನು ತೆಗೆದುಕೊಂಡಿದ್ರು. ಇಂಥ ಆಮೇಲೆ ಬೇರೆ ಬೇರೆ ಜಿಲ್ಲೆನಲ್ಲಿ ಇದನ್ನು ಸಂಘದ ಸೇವೆ, ಶಿಕ್ಷಣ ಮತ್ತು ಆರೋಗ್ಯವನ್ನು ವಿಸ್ತರಿಸಲಿಕ್ಕೆ ಎಲ್ಲ ಜಿಲ್ಲೆಯಲ್ಲೂ ಆಸ್ತಿ ತೆಗಿತೀವಿ ಅಂತೇಳಿ ಅದು ಒಂದು ಪ್ರಕ್ರಿಯೆ ಚಾಲನೆ ಕೊಟ್ಟಿದ್ರು. ಇವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಒಕ್ಕಲಿಗ ಜನಾಂಗದ ಎಲ್ರಿಗೂ ಕೂಡ ವಿಶೇಷವಾಗಿ ಸಜ್ಜೆಪಾಳ್ಯ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಾಗ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಆಸ್ತಿ ಉಳಿವಿನ ಹೋರಾಟ ಸಮಿತಿ ಇವತ್ತು ಭಾಳ ಖುಷಿ ಬಿದ್ದಿತ್ತು. ಆದರೆ ವಿಪರ್ಯಾಸ ಅಂದರೆ ಎರಡು ಮೂರು ದಿನದಿಂದ ಇದು ಶುರುವಾಗಿದೆ, ಎರಡು ತಿಂಗಳಾಗಿದೆ ಗೆಳೆಯರೆ. ಏನು ಸತ್ಯ ಹರಿಶ್ಚಂದ್ರರು ಅನ್ಸ್ಕೊಂಡಂಥ ನಮ್ಮದೇ ಕೆಲವರು ಇವತ್ತು ಕಳ್ಳರು ಅಂತ ಇವರೇ ಆರೋಪ ಮಾಡಿದವ್ರು ಹಿಂದೆ ಹೋಗ್ಬಿಟ್ರೆ ಯಾರನ್ನು ಕಾಪಾಡಬೇಕು, ಯಾರನ್ನ ನಂಬೇಕು ನಾವು? ಇವತ್ತು ನಮ್ಮ ಡಿ ವೈ ಎಸ್ ಪಿ ಆಗಿದ್ದು ಒಳ್ಳೆ ಹೆಸರು ಮಾಡಿದ್ದೆ ಅಂತ ಹೇಳುವಂಥ ಕೋನಪ್ಪ ರೆಡ್ಡಿ ಅವರು ಕಾರ್ಯದರ್ಶಿ ಆಗಿದ್ರು. ಈಗ ಸಜ್ಜೆಪಾಳ್ಯ ಜಮೀನಿಗೆ ಎ ಒನ್ನೇ ಕೆಂಚಪ್ಪಗೌಡ ಅಂತ ಹೇಳ್ತಿದ್ದವ್ರು ಇವರು, ಈಗ ಅವರಿಂದ ಹೋಗವ್ರೆ ಅಂತ ಅಂದರೆ ಇದೇನಂತಾರೆ? ನಿನ್ನೆ ಮೊನ್ನೆ ಈ ಶ್ರೀಗಂಧದ ಕವಲು ಆ ಏನೆಲ್ಲ ಶಿಕ್ಷಣ ಸಂಸ್ಥೆಗೆ ಮುಖ್ಯಸ್ಥರಾಗಿದ್ದಂಥ ಹನುಮಂತರಾಯಪ್ಪ ಏನು ಕೊರತೆ ಆಗೋಯ್ತು ಅಂತ ಹೇಳಿ ಈಗ ಎರಡು ತಿಂಗಳಲ್ಲಿ ಕಂಡುಬಿಟ್ಟ, ಈಗ ಓಡೋಗಿದ್ದಾನೆ ಹಿಂದೆಗಡೆ. ಇದ್ರ ಎಲ್ಲದರ ಹಿಂದೆ ಜನ ಆಡ್ತಾ ಇರೋದು ಮತ್ತೆ ಕೆಲವು ಲಾಬಿಗಳು ಹೇಳ್ತಾ ಇರೋದು, ಕೋಟಿ ಕೋಟಿ ದುಡ್ಡುಗಳನ್ನ ಸಜ್ಜೆಪಾಳ್ಯದ ಜಮೀನಿನ ಲಾಬಿನೇ ಇದಕ್ಕೆ ಪೂರೈಕೆ ಮಾಡ್ತಾ ಇದೆ. ಈಗ ಬಂದಿರತಕ್ಕಂಥ ಸಮಿತಿ ಇದ್ರೆ ನಮ್ಗೆ ಆಟ ಆಡೋಕ್ಕಾಗೋದಿಲ್ಲ, ನಾವೇನು ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ವಿ, ಅದು ನಡೀದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಲಾಬಿ ಮಾಡ್ತಾ ಇದ್ದಾರೆ. ಇದು ಖಂಡನೀಯವಾದಂಥದ್ದು. ಇಡೀ ರಾಜ್ಯದ ಒಕ್ಕಲಿಗ ಜನಾಂಗ ಐದು ಲಕ್ಷ ಚಂದ ಆಜೀವ ಸದಸ್ಯರು ಏನಿದ್ದಾರೆ ಅವರು ಎಚ್ಚೆತ್ಕೋಬೇಕು. ಬರೀ ಮತ ಹಾಕೋದು ಅಷ್ಟೇ ಅಲ್ಲ ನಮ್ಮ ಕೆಲಸ. ಮತ್ತೇನು ಈಗ ಸಂಘ ಸಂಸ್ಥೆಗಳು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ, ಅವರೆಲ್ಲರೂ ಬೀದಿಗಿಳಿಬೇಕು, ಇವರಿಗೆ ಛೀಮಾರಿ ಹಾಕಬೇಕು. ನಮ್ಮ ಶ್ರೀಮಠ ಅನೇಕ ಸ್ವಾಮೀಜಿಗಳು ನಮ್ಮವ್ರು ಏನಿದ್ದಾರೆ, ನಾವು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾ ಮನವಿ ಮಾಡ್ತಾ ಇದ್ದೀವಿ, ದಯಮಾಡಿ ಇವರು ಕರೆದು ಬುದ್ಧಿ ಹೇಳಿ, ಇಲ್ಲಾಂದ್ರೆ ಈ ಜನಾಂಗದ ಮಾನ ಮರ್ಯಾದೆ ಬೀದಿಲಿ ಹರಾಜಾಗೋಗ್ತದೆ. ಸಮುದಾಯ ಮತ್ತು ಸಂಘದ ನಿಜವಾದಂಥ ಏನಾದ್ರು ಹೆಸರುಳಿಬೇಕು ಅಂದರೆ ದಯಮಾಡಿ ಕೈ ಮುಗಿದು ಮನವಿ ಮಾಡ್ತೀನಿ, ಶ್ರೀಮಠದ ಎಲ್ಲ ಗುರುಗಳು ಕೂಡ ಇವರು ಕರೆದ ಬುದ್ಧಿ ಹೇಳಿ. ಚಿಕ್ಕ ಮಕ್ಕಳೆಲ್ಲ ಇವರು ಎರಡೆರಡು ತಿಂಗಳಿಗೆ ಈ ಆಟ ಆಡ್ತಾ ನಿಂತಿದ್ರೆ ನಾವು ಈ ಬೀದಿಗಿಳಿಬೇಕಾಯ್ತದೆ. ಇಡೀ ರಾಜ್ಯದ ಒಕ್ಕಲಿಗ ಜನಾಂಗ ಇವರಿಗೆ ಬುದ್ಧಿ ಕಲಿಸಬೇಕಾಗ್ತದೆ. ಎಚ್ಚರಿಕೆ ಮಾತಿದು. ಕೇಳೋರು ಹೇಳ ಕೇಳೋರಿಲ್ಲ ಅನ್ನುವಂಗಿಲ್ಲ. ಯಾಕೆಂದ್ರೆ ಅನೇಕ ಸಮಸ್ಯೆಗಳಿದ್ದಾವೆ. ಈಗ ಏನು ಮೀಸಲಾತಿ ಸಮಸ್ಯೆ ಇದೆ, ಆಸ್ತಿ ಉಳಿವಿನ ಸಮಸ್ಯೆಗಳಿದ್ದಾವೆ, ಸಾಕಷ್ಟು ಈ ಜನಾಂಗದ ಮೇಲೆ ಜಾಬು ಈ ಏನು ಉದ್ಯೋಗ ಸಮಸ್ಯೆಗಳು ಎಂತ ತುಂಬ ನೋವು.
ಉದ್ಯೋಗ ಉದ್ಯೋಗ ಸರ್.
ಈ ಜನಾಂಗದಲ್ಲಿ ಹೆಣ್ಣು ಸಿಗ್ತಾ ಇಲ್ಲ, ಇದು ಒಂದು ದೊಡ್ಡ ಸಮಸ್ಯೆ ಇದೆ. ಇಂಥ ಸಮಸ್ಯೆಗಳನ್ನ ಸಾಲ್ವ್ ಮಾಡಬೇಕಾದಂಥ ಜವಾಬ್ದಾರಿ ಇರ್ತಕ್ಕಂಥ ಇವರು ರೆಸಾರ್ಟ್ ರಾಜಕಾರಣ ಮಾಡಿ ಕುದುರೆ ವ್ಯಾಪಾರ ಮಾಡ್ಕೊಂಡು ನಿಂತವ್ರಲ್ಲ, ಇವ್ರು ಕ್ಯಾಕರ್ ಸುಗಿಬೇಕಲ್ವಾ ಜನಾಂಗ. ಆ ಥರದ ಛೀಮಾರಿ ಹಾಕುವಂಥ ಕೆಲಸನ ಐದು ಲಕ್ಷ ಆಜೀವ ಸದಸ್ಯರಿಗೂ ಇವತ್ತು ಜಾಗೃತಿ ಮೂಡಿಸ್ಲಿಕ್ಕೆ ಕರೆ ಕೊಡ್ತಾ ಇದ್ದೀವಿ. ಇಂಥವ್ರು ನಮಗೆ ಬೇಡ. ಇಡೀ ಜಿಲ್ಲಾವಾರು ಪತ್ರಿಕಾಗೋಷ್ಠಿಗಳನ್ನ ಕರಿತೀವಿ, ಜನರನ್ನ ಎಚ್ಚರಿಸ್ತೀವಿ, ಇವ್ರಿಗೆ ಛೀಮಾರಿ ಹಾಕ್ತೀವಿ.